ನಮಸ್ಕಾರ ಫ್ರೆಂಡ್ಸ್, ಹೊಸ ಒಂದು ವಿಡಿಯೋದೊಂದಿಗೆ ಮತ್ತೆ ಬಂದಿದ್ದೀನಿ. MONEYMARGA YouTube ಚಾನಲ್ಗೆ ಸ್ವಾಗತ. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Very interesting topic, very easy method, ಒಂದು ದುಡ್ಡು ಮಾಡಲಿಕ್ಕೆ ಒಂದು ದಾರಿ ಇದು. ತುಂಬ ಬೇಸಿಕ್ ನಾಲೆಜ್ ಇರಬೇಕು, ಬೈ ಸೆಲ್ ಮಾಡೋ ನಾಲೆಜ್ ಇರಬೇಕು. ಯಾವುದೇ ಒಂದು ಚಾರ್ಟ್ ನೋಡೋ ಅಗತ್ಯ ಇಲ್ಲ. ಚಾರ್ಟ್ ನೋಡ್ಬಿಟ್ಟು ಸ್ಟಾಕ್ ಖರೀದಿ ಮಾಡೋದು ಒಂದು ತಲೆನೋವು ಕೆಲಸ ಅಂತ ಇರೋರಿಗೆ ಈ ಒಂದು ವಿಡಿಯೋ ಏನಿದೆ ಸಹಾಯ ಮಾಡುತ್ತೆ ಅಂತ ಅನ್ಕೊಂತೀನಿ. Very simple method. Basic ಆಗಿ ನಾವು stock market ಗೊತ್ತಿಲ್ಲ ಅಂದ್ರೆ mutual fund ಹಾಕ್ಬಿಡಿ, ವೆರಿ ಗುಡ್ ರಿಟರ್ನ್ ಬರುತ್ತೆ. ಒಂದು ವರ್ಷದಲ್ಲಿ ಮಿನಿಮಮ್ ಒಂದು ತರ್ಟಿ ಫಾರ್ಟಿ ಪರ್ಸೆಂಟ್ ಬರುತ್ತೆ ಅಂತ ಹೇಳೋದು ಕೇಳಿದೀವಿ. ಅದು ಶ್ಯೂರ್ ಕರೆಕ್ಟ್ ಕೂಡ. ಇವನ್ ಮೋರ್ ದನ್ that ನಾನು ಅರ್ನ್ ಮಾಡ್ತಾ ಇದ್ದೀನಿ mutual fund ಅಲ್ಲಿ. ಒಂದು ಸೇಫರ್ಗೋಸ್ಕರ ಅದು mutual fund ಬೌಂಡ್ರಿಲಿ ಒಂದು ವರ್ಕ್ ಮಾಡ್ತಾ ಇದ್ದೀನಿ. ಟು ಸಮ್ ಎಕ್ಸ್ಟೆಂಟು ನಮ್ಮ ಲಿಕ್ವಿಡಿಟಿ ಅದೆಲ್ಲ ನೋಡ್ಕೊಂತಿದ್ರೆ mutual fund wise okay. Stock ಮಾರ್ಕೆಟಲ್ಲಿ ಅಪ್ಸ್ ಅಂಡ್ ಡೌನ್ಸ್ ಜಾಸ್ತಿ, ತುಂಬ ಒಂದು ಲಿಕ್ವಿಡಿಟಿ ಪ್ರಾಬ್ಲಮ್ಸ್ ಬರ್ಬೋದು. ಅಥವಾ ಒಂದು ನಮ್ಮ ಫಿಕ್ಸಡ್ ಡೆಪಾಸಿಟ್ ಅಂತೆಲ್ಲ ಒಂದು ಆ್ಯಂಗಲಲ್ಲಿ ಒಂದು ಕಾರ್ನರಲ್ಲಿ ನೋಡಿದ್ರೆ ತುಂಬ ಒಂದು ಲಾಕ್ ಇನ್ ಪೀರಿಯಡ್ ಅಲ್ಲೂ ಕೂಡ ಇರುತ್ತೆ. ಅದು ಇವಾಗ ಒಂದು five hundred and fifty days ಅಂತ ಏನೋ ಒಂದು ಎಫ್ ಡಿ ಮಾಡ್ಕೊಂಡಿದ್ರೆ ಅದಕ್ಕೂ ಮುಂಚೆ ಏನಾದರೂ ಮಾಡಿದ್ರೆ ಒನ್ ಪರ್ಸೆಂಟ್ ಪೆನಾಲ್ಟಿ ಅಂತೆಲ್ಲ ಹಾಕ್ತಾರೆ. ಸೊ ಎಕ್ಸಿಟ್ ಲೋಡು ಎಫ್ ಡಿಲೂ ಸಹಿತ ಇರುತ್ತೆ, mutual fund ಇರುತ್ತೆ. mutual fund additional charges, expense ratio ಅಂತ ಕೂಡ ಇರುತ್ತೆ. So one is to five means one point five, two point five ಈ ಥರ ಒಂದು ಹೈ ಲೋಡು ಇದೆಲ್ಲ ಬರುತ್ತೆ. ಟೂ ಪರ್ಸೆಂಟು, ಒನ್ ಪರ್ಸೆಂಟು, ಒಂದು ಮಿನಿಮಮ್ ಎಕ್ಸ್ಪೆನ್ಸು ಒಂದು point four two percent something ಏನೋ ಇದೆ, ಅಷ್ಟು ತಗೊಂಡೇ ತಗೊಳ್ತಾರೆ. ಸೊ ಅದು ಆ ಚಾರ್ಜಸ್ ಎಲ್ಲ ನಮಗೆ ಏನೂ ಗೊತ್ತಾಗಲ್ಲ, ಕ್ಯಾಲ್ಕುಲೇಷನ್ ಎಲ್ಲ ಮಾಡೋಕ್ಕೆ ನಾವು ಹೋಗೋದೇ ಇಲ್ಲ. ಡೈರೆಕ್ಟಾಗಿ ಇಂಡೈರೆಕ್ಟಾಗಿ ಏನೋ ಒಂದು ಡೈರೆಕ್ಟ್ ಇದು ಬರುತ್ತಲ್ಲ ವ್ಯಾಲ್ಯೂಸು, ಒಂದು ಹತ್ತು ಸಾವಿರಕ್ಕೆ ನನಗೆ ಒಂದು ಐನೂರು ಯೂನಿಟ್ ಅಲಾಟ್ ಆಯಿತು, ನನಗೆ ಖುಷಿ ಆಗ್ಬಿಡುತ್ತೆ. ನೆಕ್ಸ್ಟ್ ಐನೂರು ಯೂನಿಟ್ ಇದು ಹತ್ತು ಸಾವಿರ ಆಯಿತು, ಇದು ಹನ್ನೆರಡು ಸಾವಿರ ರೂಪಾಯಿ ಆಯಿತು, ತುಂಬ ಒಳ್ಳೇದಾಯ್ತು ನನಗೆ. ಆ ಒಂದು ಇದ್ರಲ್ಲಿ ನೋಡ್ತೀವಿ. ಬಟ್ mutual fund better E T F ಅಂತ ಎಕ್ಸ್ಚೇಂಜ್ ಟ್ರೇಡ್ ಫಂಡ್. ಅದನ್ನ ಹೆಂಗ್ ವರ್ಕ್ ಮಾಡೋದು, ಏನು ಮಾಡಬೇಕು ಅಂತ ಅಂತ ಹೇಳ್ತಾ ಇದ್ದೀನಿ. ಬೇಸಿಕ್ ಇಲ್ಲಿ ನೋಡ್ತಿರ್ಬೋದು ಡಿಫ್ರೆನ್ಸು. ಇ ಟಿ ಎಫ್ ಅಲ್ಲೂ ಮಲ್ಟಿಪಲ್ ಹೋಲ್ಡಿಂಗ್ಸ್ ಇರುತ್ತೆ, ಇಲ್ಲೂ mutual fund ಅಲ್ಲಿ ಇರುತ್ತೆ. ಬಟ್ ಇದು mutual fund ಏನಿದೆ ಒಂದು ಅವ್ರದ್ದೇ ಒಂದು ಪ್ಲಾಟ್ಫಾರ್ಮ್ ಅಲ್ಲಿ ವರ್ಕ್ ಮಾಡ್ತಾರೆ. ನಾವು ಅವ್ರದ್ದು ವೆಬ್ಸೈಟ್ ಅಥವಾ ಅವ್ರದ್ದು ಪ್ಲಾಟ್ಫಾರ್ಮ್ಗೆ ಹೋಗ್ಬಿಟ್ಟು ಸೆಲ್ಲು ಬೈ ಎಲ್ಲ ಮಾಡ್ತೀವಿ, ಅಥವಾ ಒಂದು ಯಾವ್ದಾದ್ರು ಒಂದು ಬ್ರೋಕರ್ ಥ್ರೂ ಮಾಡೋದು, ಅಥವಾ ಇನ್ನೊಂದೇನೋ ವ್ಯವಸ್ಥೆ ಮುಖಾಂತರ ಮಾಡ್ಕೊಂತೀವಿ. ಬಟ್ ಇಲ್ಲಿ direct N S C, B S C, most of the N S ಸಿಲೇ exchange trade funds ಇರೋದು. ಅದು ಅದ್ರ ಮೇಲೆ ಕಾನ್ಸಂಟ್ರೇಟ್ ಮಾಡೋಣ, ಯಾಕಂದ್ರೆ ಒಂದು ಸ್ವಲ್ಪ ಏನಂತಾರೆ ಟ್ರಾನ್ಸ್ಪರೆನ್ಸಿ ಜಾಸ್ತಿ ಇರುತ್ತೆ ಎನ್ ಎಸ್ ಸಿಲಿ. ಸೊ ಸ್ವಲ್ಪ N S C based E T ಎಫ್ಸ್ನೇ ನಾವು ನೋಡ್ತಾ ಇದೀವಿ. ಎಕ್ಸ್ಚೇಂಜ್ ಎನ್ ಎಸ್ ಇ ಅವ್ರ ಮುಖಾಂತರನೇ ಒಂದು ಟ್ರೇಡ್ ಮಾಡೋಣ ಅಂತ. trading ಅವರ್ಸ್ ಥರನೇ ಇದು ವರ್ಕ್ ಆಗುತ್ತೆ. mutual fund ಏನಾಗುತ್ತೆ ಅಂದರೆ ಪೋಸ್ಟ್ ತ್ರೀ ಓ ಕ್ಲಾಕ್ ಏನು ವ್ಯಾಲ್ಯೂ ಬರುತ್ತೆ ಅದು ಅದ್ರದ್ದೆಲ್ಲ ಕಟ್ ಮಾಡಿ ಏನೇನು ಮಾಡಿ ಅದು ನಮಗೆ ಒಂದು ಎರಡು ದಿವಸನ ಮೂರು ದಿವಸ ಆದಮೇಲೆ ದುಡ್ಡು ವಾಪಸ್ ಕೊಡ್ತಾನೆ. ಬಟ್ ಇಂಟ್ರಾಡೇಯಲ್ಲಿ ಹಂಗೆ ವರ್ಕ್ ಆಗಲ್ಲ. ಇ ಟಿ ಎಫ್ ಅಲ್ಲಿ ಇ ಟಿ ಎಫ್ ಅಲ್ಲಿ ಅವತ್ತು ಆವಾಗಲೇ ಸೇಲ್ ಮಾಡಿ ಒಂದು ಎಂಡ್ ಆಫ್ the day ಅಥವಾ ಒಂದು ಸ ಟು ಸರ್ಟನ್ ಅಮೌಂಟ್ ಏನೋ ಬಂದಿರುತ್ತೆ. ಬೇಸ್ಡ್ ಆನ್ ನಿಮ್ಮ ಬ್ರೋಕರ್ಸ್ ಏನಿರ್ತಾರೆ ಅವರು ಆಮೇಲೆ ಸಹ ಮತ್ತೆ ರಿಲೀಸ್ ಮಾಡ್ತಾರೆ ಮಿಕ್ಕಿದ ಅಮೌಂಟ್. ಸೊ ಅದು one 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 maximum one day ಅಂತ ಮಾಡಿದ್ದಾರೆ ಇವಾಗ ಸೆಬಿ ಅಥವಾ ಎನ್ ಎಸ್ ಸಿ ಅವರೆಲ್ಲ ಸೇರಿ. ಸೊ ಟ್ರಾನ್ಸ್ಪರೆನ್ಸಿ ವೈಸ್ ಕೂಡ ಇ ಟಿ ಎಫ್ ಚೆನ್ನಾಗಿದೆ. ಎಕ್ಸ್ಪೆನ್ಸ್ ರೇಸ್ ತುಂಬ ಕಡಿಮೆ ಅಂತ ಹೇಳ್ಬೋದು, ನಿಲ್ ಅಂತಲೂ ಹೇಳ್ಬೋದು ಕೆಲವು ಇದರಲ್ಲಿ. ಸೊ ಡಿವಿಡೆಂಡ್ ಥರನೇ ಒಂದು ಇದಾಗುತ್ತೆ, ಅದೆಲ್ಲ ಇರುತ್ತೆ ಅಲ್ಲಿ. ಡಿವಿಡೆಂಟ್ ಅಂತ ಇರಲ್ಲ mutual fund ಅಲ್ಲಿ, ಬಟ್ ಏನಂದ್ರೆ ಒಂದು ಬೋನಸ್ ಅಂತ ಒಂದು ಕೆಲವು ಕಡೆ ಕೊಡ್ತಾರೆ, ಅಥವಾ ಅಡಿಷ್ನಲ್ ಒಂದು ಬೋನಸ್ ಅಮೌಂಟ್ ಏನಿದೆ ಅದು ಕೊಡೋದಿದೆ, ಅಥವಾ ಒಂದು ಏನು ಯೂನಿಟ್ಸ್ ಕೊಡೋದು ಮುಂಚೆ ಇತ್ತು, ಅದೆಲ್ಲ ಇಲ್ಲ ಈಗ. ಒಂಥರ ತುಂಬ ಕಡಿಮೆ ಜನ ಇದು ಇ ಟಿ ಎಫ್ ಅಲ್ಲಿ ಇನ್ವಾಲ್ವ್ ಆಗಿರ್ತಾರೆ. ಒಂಥರ ಇಲ್ಲೂ ಶೇರ್ ದಳ್ಳಾಳಿಗಳೇ ವ್ಯವಹಾರ ಮಾಡ್ತಾರೆ. ಸೊ ಅದು ಇದು ಮಾಡಿದ್ರೆ ಒಂದು ಇದಾಗಿರುತ್ತೆ. mutual fund ಅಲ್ಲಿ ಸುಮಾರು ನೂರಾರು ಇದೆ, ಏನ್ ಕಂಡುಹಿಡಿಬೇಕು ಹೆಂಗ್ ಕಂಡುಹಿಡಿಬೇಕು ಅಂತ ಗೊತ್ತಾಗಲ್ಲ. ಕಂಪ್ನೀಸ್ ಒಂದು ಇಪ್ಪತ್ತು ಇಪ್ಪತ್ತೈದು ಇದಾವೆ, ಅದರಿಂದ ಹೆಂಗ್ ಕನ್ ಅವ್ರು ತಗೊಬೇಕು, ಯಾವ್ದು ಬೆಸ್ಟ್ ಪರ್ಫಾರ್ಮಿಂಗು ಏನಿದೆ. small cap ಅಲ್ಲಿ ಅಂತ ತಗೊಂಡ್ರೆ ಒಂದು ಇಪ್ಪತ್ತು ಇಪ್ಪತ್ತೈದು ಕಂಪ್ನಿ, mid cap ಅಂತ ತಗೊಂತೀವಿ, ತಿರ್ಗಾ ಒಂದು ಸೆಕ್ಟರ್ ವೈಸು ಇನ್ನೊಂದು, ಅಥವಾ ಇ ಎಲ್ ಎಸ್ ಎಸ್, ಈ ಸಾವಿರಾರು ಇದೆ. ಈ ಥರ ಒಂದು ಕನ್ಫ್ಯೂಷನ್ ಸ್ಟಾರ್ಟ್ ಆಗ್ಬಿಡುತ್ತೆ. mutual fund ಬೆಸ್ಟ್ ಏಹಿ ಸಹಿ ಅಂತ ಏನೇನೋ ಹೇಳ್ತಾರೆ ಅಡ್ವರ್ಟೈಸ್ಮೆಂಟು. ಅದಕ್ಕಿಂತ ಬೆಟರ್ ಇ ಟಿ ಎಫ್ ಅಂತ ಹೇಳಲಿಕ್ಕೆ ಇಲ್ಲಿ ಬಂದಿದ್ದೀನಿ. ಇ ಟಿ ಎಫ್ ನಾವು ಬೇಸಿಕ್ ಆಗಿ ಈ ಟೂ ಹಂಡ್ರೆಡ್ ಅಂಡ್ ಸಮಥಿಂಗ್ ಇದೆ ಇಲ್ಲಿ, ಟೂ not to. ಇದು ರೆಗ್ಯುಲರ್ಲಿ ಮಾನಿಟರ್ ಮಾಡಬೇಕಾಗತ್ತೆ ಚೇಂಜಸ್. ಜನರಲ್ ಆಗಿ ಮುಂಚೆ ಎಲ್ಲ ಮಾಡ್ತಾ ಇದ್ದಿದ್ದು, ಇಲ್ಲಿ ಬಂದು ಎವ್ರಿ ಡೇ ಒಂದು ಮಾರ್ಕೆಟ್ ಓಪನ್ ಆಗೋಕ್ಕೆ ಮುಂಚೆ ಪರ್ಸೆಂಟೇಜ್ ಚೇಂಜು ಏನು ಚೇಂಜ್ ಆಗಿದೆ ಅಂತ ನೋಡಬೇಕು. ಸೊ ಇಲ್ಲಿ ಇದು ಬಂದಾಗ ತುಂಬ ಒಂದು ಪರ್ಸೆಂಟೇಜು ಅದು ಪೇಜಸ್ ವೈಸ್ ಇಲ್ಲಿ ಇಲ್ಲ ಅಂದರೆ ಒಂದು ಇದಾಗುತ್ತೆ. ಸೊ ಪರ್ಸೆಂಟೇಜ್ ವೈಸ್ ಚೇಂಜ್ ಏನಾಯಿತು ಲಾಸ್ಟ್ ಇದಕ್ಕೂ ಏನಿದೆ ಇದಾತ ಈ ಈ ರೀತಿಯಾಗಿ ಒಂದು ಇದು ಮಾಡೋವಂಥದ್ದು. ಸೊ ಬೇಸಿಕ್ಕಾಗಿ ಇದ್ರದ್ದೇ ಲಿಸ್ಟ್ ಇಟ್ಕೊಂಡು ನಾನು ಒಂದು ಎಕ್ಸೆಲ್ ಥರ ಮಾಡ್ಕೊಂಡಿದ್ದೀನಿ, ಗೂಗಲ್ ಶೀಟ್ MONEYMARGA. ಇದು ಬೇರೆಯವರಿಂದ ಸಿಕ್ತು. ಸ್ವಲ್ಪ ಪ್ರೆಸೆಂಟ್ ಏನಿದೆ ಕಂಡೀಷನ್ಗೆ ಹೊಸ ಹೊಸ ಸ್ಕ್ರಿಪ್ಟ್ಗಳು ಆ್ಯಡ್ ಆಗ್ತಾ ಇರುತ್ತೆ. ಮತ್ತು ಡೈಲಿ ಒಂದು ನೋಡ್ತಾ ಇದ್ರೆ ತುಂಬ ಕನ್ಫ್ಯೂಷನ್ ಆಗಿರುತ್ತೆ. ರ್ಯಾಂಕಿಂಗ್ ಮೆಥಡೆಲ್ಲ ಹಾಕ್ಕೊಂಡಿದ್ದೀನಿ ಈಗ. ಏನು ಮಾಡಬೇಕು, ಏನೂ ಮಾಡೋದು ಬೇಕಾಗಿಲ್ಲ. ಇದೊಂದು ರಿಕ್ವೆಸ್ಟ್ ಮಾಡಿ ನೀವು ಶೀಟ್ನ, ಶೀಟ್ ಕಾಣಿಸ್ತಿದೆ ಅಂದ್ಕೊತಿದ್ದೀನಿ. ನೀವು ರಿಕ್ವೆಸ್ಟ್ ಮಾಡಿದ್ರೆ ಆ ಪರ್ಟಿಕ್ಯುಲರ್ ಪರ್ಸನ್ಗೆ ಮಾತ್ರ ನಾನು ಆಕ್ಸೆಸ್ ಕೊಡ್ತೀನಿ. ಡೌನ್ಲೋಡ್ ಮಾಡದೇ ಇರೋದು ಮಾಡದೇ ಇರೋಂಗೆಲ್ಲ ಡಿಸೇಬಲ್ ಮಾಡ್ಕೊಂಡ್ಬಿಡ್ತೀನಿ ನಾನು. ಸೊ ನೀವು ಎಡಿಟ್ ಮಾಡೋಕ್ಕೆ ಹೋಗಿ ಇನ್ನೊಂದೇನೋ ಆಗಿ ಅದೆಲ್ಲ ಬೇಡ. ಸೊ ಬೇಸಿಕ್ಕಾಗಿ ಈ ಒಂದು ಎಕ್ಸೆಲ್ ಅಥವಾ ಗೂಗಲ್ ಲಿಂಕ್ ಓಪನ್ ಮಾಡಿದ್ರೆ ಜಸ್ಟ್ ಗೂಗಲ್ ಎಕ್ಸೆಲ್ ಥರನೇ ಇದು, Google Excel almost Google sheet, ಅದು ಗೂಗಲ್ ಏನಿದೆ ಫೈನಾನ್ಸಿಂದ ಎಲ್ಲ ಡೀಟೇಲ್ಸು ಇಮಿಡಿಯೇಟ್ ಬರುತ್ತೆ. ಒಂದು ಓಪನ್ ಈ ಫೈಲ್ ಓಪನ್ ಮಾಡಿ ಒಂದು ಮ್ಯಾಕ್ಸಿಮಮ್ ಒಂದು ಫಿಫ್ಟೀನ್ ಟ್ವೆಂಟಿ ಸೆಕೆಂಡಲ್ಲಿ ಈ ಈ ಲಿಸ್ಟೆಲ್ಲ ಅಪ್ಡೇಟ್ ಆಗಿಬಿಡುತ್ತೆ. ಏನು ಮಾಡಬೇಕು ಅಂದರೆ ಇಲ್ಲಿ ಇನ್ಸ್ಟ್ರಕ್ಷನ್ಸ್ ಸಹಿತ ಕೊಟ್ಟಿದೆ ಒಂದು ಬೇಸಿಕ್ ಆಗಿ ಒಂದು ಕೊಟ್ಟಿರೋದು. ಇದು ಹೇಳಿದ್ನಲ್ಲ ಶೂ ಶೂನ್ಯ ಲಿಂಕ್ ಅನ್ನೋರ್ದು, ಅವರಿಂದ ತಗೊಂಡಿರೋವಂಥದ್ದು. ಬೇಡ ಅವ್ರದ್ದು, ಯಾಕಂದರೆ ನಾನು ಸ್ವಲ್ಪ ಮಾಡಿಫೈಡ್ ಮಾಡಿದ್ದೀನಿ ಈಗ. ಬೇಸಿಕ್ ಆಗಿ ಒನ್ ಅಂಡ್ ಓನ್ಲಿ ಒಂದು ಬೈ ಮಾಡಿ ಅಂತ ಹೇಳಿದ್ದಾರೆ. ಇವನ್ ದುಡ್ಡು ಚೆನ್ನಾಗಿದೆ ಅಂದರೆ ಒಂದು ಎರಡು ಮೂರಾದರೂ ತಗೊಳ್ಳಿ, not required four five. Even same ಇತ್ತು ಅಂದರೆ ಓಕೆ. ನೀವು ತುಂಬ ದುಡ್ಡು ಜಾಸ್ತಿ ಇತ್ತು ಅಂದರೆ ಒಂದು ಐದು ತನಕ ಹೋಗ್ಬೋದು. ಈ ಸ್ಕ್ರಿಪ್ಟ್ಸ್ ಕೊಟ್ಟಿದ್ದೀನಿ, ನೀವು ಇದನ್ನೇ ಸರ್ಚ್ ಮಾಡಿದ್ರೆ ನಾನು nifty ಇ ಟಿ ಎಫ್ ಇದಂತ ಕೊಟ್ಟಿದ್ದೀನಿ. ಯು ಟಿ ಐದು Nifty I T E T F ಇದು ಆ್ಯಕ್ಚುಲಿ ರೀಸೆಂಟ್ ಲಿಸ್ಟ್ ಆಗಿರೋವಂಥದ್ದು ಫೆಬ್ರವರಿಲಿ. ಆವಾಗ ಲಿಸ್ಟ್ ಆಗ್ತಿದ್ದಾಗ ತ್ರೀ ಸೆವೆಂಟಿ ಫೋರ್ ಇತ್ತು, ಅವತ್ತಿಂದ ಡ್ರಾಪ್ ಆಗ್ತಾ ಇದೆ because I T ಇದು ಒಂದು ಡೌನ್ ಇದ್ದೇ ಇದೆ. ನೆಕ್ಸ್ಟ್ ಒಂದು ಹಾಗೆ ನೋಡೋಣ, ಟೆಕ್ದು related N S C tech ಅಂತಾನೆ ಹೊಡೆಯೋಣ, ಏನು ಬರುತ್ತೆ ನೋಡೋಣ. N S C tech Aditya ಬಿರ್ಲಾದು ಇದು nifty E T F. Actual ಆಗಿ ಇದು ಸಹಿತ ಒಂದು I T E T F ಆಗಿರೋದ್ರಿಂದ ಡೌನ್ ಆಗೇ ಆಗುತ್ತೆ. ಇದು ಒಂದು ತರ್ಟಿ ಫೋರ್ ರುಪೀಸ್ ಸ್ಕ್ರಿಪ್ಟಲ್ಲಿ ಬರುತ್ತೆ ಈ ಥರ ಒಂದು ಯೂನಿಟ್. ಹಾಗೆ same I T related I T related last few ಡೇಸಿಂದ ಬೀಳ್ತಾ ಇದೆ. ಸೊ I T ಬೇಡ ಅಂದರೆ ನೀವು ನೆಕ್ಸ್ಟು ಬೇರೆ ಸೆಕ್ಟರ್ ಅಂತ ಹಾಕ್ಕೊಂಡು ಇಲ್ಲಿ ಇಲ್ಲೇ ಸಹಿತ ಒಂದು ಫಿಲ್ಟರ್ ಬೇರೆ ಮಾಡ್ಬೋದು ನೀವು ಬೇಕಿದ್ರೆ. ಐ ಟಿಗೋಸ್ಕರ ನಾನು ಇಲ್ಲಿ ಬರ್ತಾ ಇದೆ. ಕಂಡೀಷನ್ ಏನಂದರೆ ಬಿಲೋ ತ್ರೀ ಪರ್ಸೆಂಟ್ ಏನೇನು ಬಂದಿದೆಯೋ ಯಾವುದಾದ್ರೂ ಒಂದು ಸ್ಟಾಕ್ ಬೈ ಮಾಡಿ ಅಂತ ಹೇಳಿರೋದು ಕಂಡೀಷನ್. ಮೋರ್ ದ್ಯಾನ್ ಟೂ ಇದ್ದರೆ ಒಳ್ಳೆಯದು, ತ್ರೀ ಇದ್ದರೆ ಬೆಟರ್ ಆ್ಯಕ್ಚುಲಿ. ಸೊ ಡಿಫ್ರೆಂಟ್ ಕ್ಯಾಟಗರಿಲಿ ಒಂದು ಒಂದು ಬೈ ಮಾಡಿ ಅಂತ. I T ರೀಸೆಂಟಾಗಿ ಬೀ ಬೀಳ್ತಾ ಇರೋದ್ರಿಂದ I T ಇದು ಒಂದಷ್ಟು ಇದು ಕಾಣಿಸ್ತಾ ಇದೆ ತ್ರೀ ತ್ರೀ ಪರ್ಸೆಂಟ್. ಸೊ ಏನು ಕಂಡೀಷನ್ ಇನ್ನೊಂದು ಅಂದರೆ buy after three P M. ಯಾಕಂದರೆ ಒಂದು ಇಂಟ್ರಾಡೇ ಟ್ರೇಡರ್ ಇರ್ತಾರೆ, ಒಂದು ಸ್ವಲ್ಪ ಅಪ್ಸ್ ಆ್ಯಂಡ್ ಡೌನ್ಸ್ ಇರುತ್ತೆ, ಅದನ್ನು ಬೈ ಮಾಡ್ಕೊಬೇಕು ಆಫ್ಟರ್ ತ್ರೀ ಪಿ ಎಮ್ ಅಂತ. ಅದು ನಿಮ್ಮ ರೆಗ್ಯುಲರ್ ಶೇರ್ ಟ್ರೇಡಿಂಗಲ್ಲೇ ಹೇಗೆ ಮಾಡ್ತೀರೋ ಹಾಗೆ ಒಂದು ಸ್ಕ್ರಿಪ್ಟನ್ನ ಈ ಸರ್ಚ್ ಕೊಟ್ಟರೆ ಅದು ಬೈ ಬೈ ಆಗುತ್ತೆ. ಸೊ ಬೈ ಮಾಡಲಿಕ್ಕೆ ಆಪ್ಷನ್ ಇರುತ್ತೆ. ಸೊ ಇವಾಗ ಹೇಳ್ದಂಗೆ ಒಂದು ಎನ್ ಎಸ್ ಸಿ ಆದಿತ್ಯ ಬಿರ್ಲಾದು ಇದೆ, P S L Nifty I T. So ಇಲ್ಲೇನೋ ಬೈ ಮಾಡಿದ್ದೀರಾ ತ್ರೀ ತ್ರೀ ಕ್ಲಾಕ್, ಸೊ ತ್ರೀಗೆ ಬೈ ಮಾಡ್ತೀರಾ, ತರ್ಟಿ ಫೋರ್ ರುಪೀಸ್ ಫಾರ್ಟಿ ಪೈಸಾ ಅಂತ ಇದೆ. ಸೊ ಇಲ್ಲಿ ಏನಾಗುತ್ತೆ, ತರ್ಟಿ ಫೋರ್ ರುಪೀಸ್ ಫಾರ್ಟಿ ಪೈಸಾ ಅದು ನಿಮ್ಮ ಝೀರೋ ಅಂತಲೂ ಚಾರ್ಜಸ್ ಇದೆ. ಕೆಲವು ಬ್ರೋಕರೇಜಸ್ಸು ಕೆಲವರು ಒಂದಿಷ್ಟು ಚಾರ್ಜ್ ಮಾಡ್ತಾರೆ. ನಿಮ್ಮ ಬ್ರೋಕರೇಜ್ ಝೀರೋ ಆದಷ್ಟು ಒಳ್ಳೇದು ಇದಕ್ಕೆ, ಇಲ್ಲ ಅಂದರೆ ತುಂಬ ಒಂದು loss ಆಗ್ತಾ ಹೋಗುತ್ತೆ ಇದರಲ್ಲಿ. ಸೊ ಬೇಸಿಕ್ ಆಗಿ ಒಂದು ತರ್ಟಿ ಫೋರ್ ರುಪೀಸ್ ಫಾರ್ಟಿ ಪೈಸಾಗೆ ಬೈ ಮಾಡಿದ್ದೀರಾ ಅಂತ ಇಟ್ಕೊಳ್ಳೋಣ ಫೈ ತ್ರೀ ಓ ಕ್ಲಾಕ್ಗೆ. ಸೊ ಈ ಥರ ಒಂದು ಕಂಟಿನ್ಯೂಸ್ ಆಗಿ ಒಂದು ಟೂ ತ್ರೀ ಮಂತ್ಸ್ ಪೈಲಪ್ ಆಗ್ತಾ ಇರುತ್ತೆ ನಿಮ್ಮದು ಸ್ಟಾಕ್ಸ್ಗಳು. ಇದು ಸ್ಟಾಕ್ ಅಂತಲೇ ಹೇಳ್ತೀನಿ ಇ ಟಿ ಎಫ್ನ. ಸೊ ಟ್ವೆನ್ ದಿವಸ ಒಂದು ಒಂದು ಸ್ಕ್ರಿಪ್ಟ್ ಬೈ ಮಾಡಿದ್ರು ಓಕೆ, ತೌಸಂಡ್ ರುಪೀಸ್ ಬೈ ಮಾಡ್ತೀರಾ, ಫೈವ್ ತೌಸಂಡ್ ಮಾಡ್ತೀರಾ, ಅದೇ ಸೇಮ್ ಕ್ವಾಂಟಿಟಿ ಸೇಮ್ ಅಮೌಂಟಲ್ಲಿ, ಮೀನ್ಸ್ ಸೇಮ್ ಕ್ವಾಂಟಿಟಿ ಅಲ್ಲ ಸೇಮ್ ಅಮೌಂಟ್. ಇವಾಗ ಒಂದು ಲಕ್ಷ ಒಂದು ಕ್ಯಾಪಿಟಲ್ ಇದೆ ಅಂತ ಇಟ್ಕೊಳ್ಳೋಣ, ಡಿವೈಡ್ ಬೈ ಟ್ವೆಂಟಿ ಡೇಸ್ ಅಂತ ಮಾಡ್ಕೊಂಡ್ರೆ ತೌಸಂಡ್ ಸಿಕ್ಸ್ ಹಂಡ್ರೆಡ್ ರುಪೀಸ್ ಅಷ್ಟೇ ಇನ್ವೆಸ್ಟ್ಮೆಂಟ್ ಮಾಡಬೇಕು. Five lakhs divide by twenty days ಅಥವಾ ತ್ರೀ ಮಂತ್ಸ್ಗೆ ಅಂತ ಮಾಡ್ಕೊಂಡ್ರೆ ಎಷ್ಟು? ಸೊ ಒಂದು ಮೋರ್ ದೆನ್ ತೌಸಂಡ್ ರುಪೀಸ್ ಮಾಡಿದ್ರೆ ಒಂದು ಬೆಟರ್ ಫೇರ್ ಒಂದು ಕ್ವಾಂಟಿಟಿ ಸಿಗುತ್ತೆ ಅಂತ. ಸೊ ತೌಸಂಡ್ ಮಿನಿಮಮ್ ಅಂತ ಡ ಒಂದು ಡೈಲಿಗೆ ಒಂದು ಹೇಳ್ತಾ ಇರೋದು. ಇಲ್ಲ ಅಂದರೆ ಒಂದು ಲಮ್ಸಮ್ ಅಮೌಂಟ್ ಇದೆ, ಅದನ್ನು ಡಿವೈಡ್ ಮಾಡಿಕೊಂಡು ಮಾಡ್ಬೋದು ನೀವು. ಸೊ ಟೆನ್ ಲ್ಯಾಕ್ಸ್ ಇದೆ ನನ್ನ ಹತ್ರ, ಡಿವೈಡ್ ಬೈ ಒಂದು ತ್ರೀ ಮಂತ್ಸ್ಗೆ ಮಾಡ್ಕೊಬೇಕು, ನೈಂಟಿ ಡಿವೈಡ್ ಬೈ ಸಿಕ್ಸ್ಟಿ ಅಂತ ಮಾಡ್ಕೊಬೇಕು ಆ್ಯಕ್ಚುಲಾಗಿ, ಯಾಕಂದರೆ ಟ್ವೆಂಟಿ ಇಂಟು ತ್ರೀ ಸೆಷನ್ ಅಂತ ಮಾಡ್ಕೊಳ್ಳೋಣ. ತ್ರೀ ಮಂತ್ಸ್ ಪರ್ ಮಂತ್ಗೆ ಟ್ವೆಂಟಿ ಸೆಷನ್ಸ್ ಇರುತ್ತೆ minimum. So twenty session trading session ಇರುತ್ತೆ. ಆ ಟ್ವೆಂಟ್ ಜನ್ ಅದೇ ಇವಾಗ ಟೆನ್ ಲ್ಯಾಕ್ಸ್ ಅಂತ ಇದ್ರೆ ಬೈ ಸಿಕ್ಸ್ಟಿ ಎಷ್ಟಾಗುತ್ತೆ ಅಷ್ಟು ಅಮೌಂಟನ್ನು ಡೈಲಿ ಹಾಕೊಂಡು ಹೋಗೋದು. ಸೊ ತ್ರೀ ಮಂತ್ಸ್ಗೆ ನಿಮ್ಮ ಪೋರ್ಟ್ಫೋಲಿಯೋ ಒಂದಿಷ್ಟು ಬಿಲ್ಡ್ ಆಗಿರುತ್ತೆ. ಅಂಗಡೀಲಿ ನಿಮ್ಮ ಸಾಮಾನು ಏನೇನು ಖರೀದಿ ಮಾಡ್ತಿದ್ರೋ, ಒಂದು ಇವಾಗ ಕೊತ್ತಂಬರಿ ಹಾಕ್ಕೊಂಡಿದ್ದೀರಾ, ಧನಿಯಾ ಹಾಕೊ ಹಾಕೊಂಡಿದ್ದೀರಾ, ಜೀರಿಗೆ ಹಾಕ್ಕೊಂಡಿದ್ದೀರಾ, ಕಾಳುಮೆಣ್ಸು ಹಾಕ್ಕೊಂಡಿದ್ದೀರಾ, ಒಂದಿಷ್ಟು ಸೋಪ್ ಹಾಕ್ಕೊಂಡಿದ್ದೀರಾ. ಸೊ ಬೇರೆ ಬೇರೆ ವೆರೈಟಿ ಸ್ಟಾಕ್ಸ್ನ ತುಂಬಿಟ್ಬಿಟ್ಟಿದ್ದೀರಾ ಅಂಗಡಿಗೆ. ತ್ರೀ ಮಂತ್ಸಲ್ಲಿ ತುಂಬಿರೋ ಕೆಲಸ ಇದು ಸ್ಟಾಕ್ಗಳದ್ದು. ಸೊ ಇವಾಗ ನಾಳೆ ಮಾರ್ಕೆಟ್ ಮತ್ತೆ ಓಪನ್ ಆಗುತ್ತೆ. ಒಂದು ಬೈಗೆ ದುಡ್ಡಿರುತ್ತಾ ಅಂತ ನೋಡಿ, ದುಡ್ಡಿಲ್ಲ ಅಂದರೆ ಆಯಾ ದಿವಸದ್ದು in case above six percent ಏನಾದರೂ ರಿಟರ್ನ್ ಬಂದಿದೆ ಅಂದರೆ ಅದನ್ನು ಸೆಲ್ ಮಾಡಿಬಿಡಿ. Sell within two o'clock ಮಾಡ್ಕೊಬೇಕು. ಮತ್ತು ತ್ರೀ ಓ ಕ್ಲಾಕ್ ಆದರೆ ಮತ್ತೆ ಜೋರು ಸೆಲ್ ಆಗ್ತಾ ಇರುತ್ತೆ. ಸೊ ಹಾಗಾಗಿ ಸ್ಟಾರ್ಟ್ ವಿತ್ ಒನ್ ಸ್ಟಾಕ್ ಅಂತ one one thousand rupees per day ಅಂತಲೇ ಲೆಕ್ಕ ಇಟ್ಕೊಳ್ಳಿ. ಆವಾಗ ನಿಮಗೆ ಒಂದು ತುಂಬ ಒಂದು ಫೇರ್ ಕಾನ್ಫಿಡೆನ್ಸ್ ಬರುತ್ತೆ ನಿಮಗೆ. ಆ ಕಾನ್ಫಿಡೆನ್ಸ್ ಬರದೇ ಇದ್ದರೆ ಇದು ಮಾಡ್ಲಿಕ್ಕಾಗಲ್ಲ. ಇದು ಡೈಲಿ ಅಪ್ಡೇಟ್ ಮಾಡ್ತಾ ಇರ್ತೀವಿ, ಮೀನ್ಸ್ ಆಟೋಮೆಟಿಕ್ ಅಪ್ಡೇಟ್ ಇದು. ಮತ್ತು ಇದು at least once in a month ಹೊಸ ಹೊಸ ಸ್ಟಾಕ್ಸ್ ಏನಾದರೂ ಆ್ಯಡ್ ಆಯಿತಾ, ಇ ಟಿ ಎಫ್ಸ್ ಏನಾದರೂ ಆ್ಯಡ್ ಆಯಿತಾ, ಅದ್ರ ಬೇಸಿಸ್ ಮೇಲೆ ನಾನು ಅಪ್ಡೇಟ್ ಮಾಡ್ತಾ ಇರ್ತೀನಿ. ಅದಕ್ಕೆ ನಾನು ಇದ್ರದ್ದು ಆಕ್ಸೆಸ್ ಕೊಡಲ್ಲ ಅಂತ ಹೇಳ್ತಿರೋದು. ಸೊ ಡೈಲಿ ಬರೋದು ಈ ಟಾಪ್ ಫೈವ್ ಅಥವಾ ಟಾಪ್ ತ್ರೀಯಲ್ಲಿ ಸೆಲೆಕ್ಟ್ ಮಾಡಿ. ಇನ್ ಕೇಸ್ I T ಇದೆ ಅಂದರೆ ಬೇರೆ ನೋಡಬೇಕು ಸೆಕ್ಟರ್ ವೈಸು. ಅದಕ್ಕೂ ಇನ್ ಕೇಸ್ ಏನಾದರೂ ನನಗೆ ಆಪ್ಷನ್ ಸಿಕ್ತು ಅಂದರೆ ನಾನು ಚೇಂಜ್ ಮಾಡ್ತೀನಿ. ಹೀಗೆ ಒಂದು ಮಾಡ್ತಾ ಬನ್ನಿ, ಪೈಲಪ್ ಆಗಿರೋದನ್ನ ಸೆಲ್ ಮಾಡ್ತಾ ಬನ್ನಿ. ಒಂದು ಸಿಕ್ಸ್ ಪರ್ಸೆಂಟ್ ಅಬೋಗಿಂತ ಜಾಸ್ತಿ ಬಂದರೆ ಈ ರೀತಿ ಮಾಡ್ತಾ ಇದ್ದರೆ ನಿಮಗೆ ಮಿನಿಮಮ್ ಒಂದು ತಿಂಗಳಿಗೆ ಏನಿಲ್ಲ ಅಂದರೂ ಆರರಿಂದ ಇಪ್ಪತ್ತು ಪರ್ಸೆಂಟ್ ತನಕ ಒಂದು ಫೇರ್ ಆಗಿ ಒಂದು ರಿಟರ್ನ್ ಸಿಗುತ್ತೆ. ಸೊ ಈ ರೀತಿ ಮಾಡ್ತಾ ಇರಿ, ಶುಭವಾಗಲಿ. ಆರು ಪರ್ಸೆಂಟ್ ಅಂತ ತಗೊಂಡ್ರು ವರ್ಷಕ್ಕೆ ಏನಿಲ್ಲ ಅಂದರೆ ಎಪ್ಪತ್ತೆರಡು ಪರ್ಸೆಂಟ್ ಆಯಿತು. ಸೊ ಮತ್ತು expenses compare to mutual fund ತುಂಬ ಕಡಿಮೆ ಇದು. Stocks market is different story. ಸ್ಟಾಕಲ್ಲಿ daily ದುಡ್ಡು ಮಾಡೋದು ಬೇರೆ, ಇದರಲ್ಲಿ ಆ ಥರ ಡೈಲಿ ದುಡ್ಡು ಮಾಡೋಕ್ಕಾಗಲ್ಲ. ಇವತ್ತಾಗಿಲ್ಲ ಅಂದರೆ ನಾಳೆ ನೋಡಬೇಕು, ನಾಡಿದ್ದು ನೋಡಬೇಕು, ಹೀಗೆ ನೋಡ್ತಾ ಇರಬೇಕು. ಸಿಕ್ಸ್ ಪರ್ಸೆಂಟ್ ಬಂತಾ, ಸಿಕ್ಸ್ ಪರ್ಸೆಂಟ್ ರಿಟರ್ನ್ ಬಂತಾ ಅಂತ ನೋಡ್ತಾ ಇದ್ದಾಗ ಸೆಲ್ ಮಾಡಬೇಕಾಗತ್ತೆ ಆಮೇಲೆ. ಸೊ ಈ ರೀತಿ ಮಾಡ್ತಾ ಇರಿ. ಇದು ನೋಡಿ, ಆ್ಯಕ್ಚುಲಾಗಿ ಫ್ಯಾಂಗ್ ಮತ್ತು ನನ್ನ ಫೇವ್ರೇಟ್ ಇನ್ನೊಂದಿದೆ ಸಿ ಪಿ ಎಸ್ ಸಿ, ಇಲ್ಲಿದೆ C P S C E T F. Last one ಇಯರಲ್ಲೇ more than means ಇದು ಸ್ಟಾರ್ಟ್ ಆಗಿ ಲಾಸ್ಟ್ ಇಯರ್ ಬಂದಾಗ ಹತ್ತು ರೂಪಾಯಿ ಇತ್ತು, ಇವತ್ತು ಎಂಬತ್ತೇಳು ರೂಪಾಯಿ ಇದೆ ಲಾಸ್ಟ್ ಒನ್ ಮಂತಲ್ಲೇ. ನೋಡಿ, ಇದು ಆ್ಯಕ್ಚುಲಾಗಿ ನಮ್ಮ ಫ್ರೆಂಡ್ಗೆ ಒಂದು ಲಾಸ್ಟ್ ಮಂತ್ ಹೇಳಿದೆ ಸೆವೆಂಟಿ ಏಯ್ಟ್ ರುಪೀಸ್ ಇತ್ತು, ಇವತ್ತು ಏಯ್ಟಿ ಸೆವೆನ್ ರುಪೀಸ್ ಆಗಿದೆ. ಬೇಕಾದ್ರೆ ನೋಡಿ, ನೀವು ನೀವೇ ನೋಡ್ಬೋದು C P S C E T F share price ಅಂತಲೇ ಕೊಡಬೇಕು ಆ್ಯಕ್ಚುಲಿ. ಸೊ ಜನ್ ನೋಡಬೇಕು ನೀವು. So last somewhere seventy eight ಏನೋ ಇತ್ತು ಒನ್ ಮಂತ್ ಅಂತಲೇ ತೊಗೋಣ. ಇಲ್ಲಿ ಇಲ್ಲೇ ಅಂತ ತೊಗೊಂಡ್ರೆ ಏಯ್ಟಿ ಟು ಅಂತ ಇದ್ರು ಏಯ್ಟಿ ಸೆವೆನ್ ಆಗಿದೆ. ಏಯ್ಟಿ ಸೆವೆನ್ಗೆ ಎಷ್ಟಾಯಿತು? ಸುಮಾರು ಆಯ್ತಲ್ಲ. Eighty two by eighty seven almost six percent. ಅದನ್ನೇ ಹೇಳಿದ್ದು, ಒನ್ ಮಂತಲ್ಲಿ ಸಿಕ್ಸ್ ಪರ್ಸೆಂಟ್ ಬರುತ್ತೆ ಅಂತ ಹೇಳಿದ್ದು ನಾನು ರಿಟರ್ನ್. ಸೊ ಈ ರೀತಿ ಮಾಡ್ತಾ ಇರಿ, ಡೀಸೆಂಟ್ ಒಂದು ಇದು ಬರುತ್ತೆ, ರಿಟರ್ನ್ ಬರುತ್ತೆ ಹಂಡ್ರೆಡ್ ಪರ್ಸೆಂಟು. ಸೊ ಯಾವುದಕ್ಕೂ ನೀವು ಯೂಟ್ಯೂಬಲ್ಲಿ ನಿಮ್ಮ ಒಂದು ಮೆಸೇಜ್ ಮಾಡಿ, ವಾಟ್ಸಪ್ ಮೆಸೇಜ್ ನನ್ನ ಅಲ್ಲೂ ಮಾಡಿ, ಈ ನಿಮ್ಮ ಇಮೇಲ್ I D ಅಲ್ಲಿ ಕೊಡ್ಲಿಕ್ಕಾಗಲಿಲ್ಲ ಅಂದರೆ ಪರ್ಸ್ನಲ್ ನಂದೇನಿದೆ ಫೇಸ್ಬುಕ್ ಇದ್ರಲ್ಲಿ ಪೇಜಲ್ಲಿ ಅಲ್ಲಿ ಹಾಕಿ, ಇಲ್ಲ ಅಂದರೆ ವಾಟ್ಸಪ್ ಸಹಿತ ಮಾಡ್ಬೋದು. Seven zero one nine four double one four four seven ಇದಕ್ಕೆ ವಾಟ್ಸಪ್ ಮಾಡಿ. ನಿಮಗೆ ಗೂಗಲ್ I D ಕೊಟ್ಟರೆ ಈ ಶೀಟ್ ಆ್ಯಕ್ಸೆಸ್ ಕೊಡ್ತೀನಿ. ಸೊ ಡೈಲಿ ನೀವು ಆ್ಯಕ್ಸೆಸ್ ಮಾಡಿ ಒಂದು ಖರೀದಿ ಮಾಡ್ಬೋದು, ಖರೀದಿ ಮಾಡ್ತಾ ದುಡ್ಡು ಮಾಡ್ಬೋದು. ಧನ್ಯವಾದಗಳು. ಮತ್ತೆ ವಿಡಿಯೋಗಳೊಂದಿಗೆ ಬರ್ತೀನಿ ನಾನು, ಇನ್ನಷ್ಟು ಮಾಹಿತಿಗಳನ್ನ ತರ್ತಾ ಇರ್ತೀನಿ. ಹೊಸ ಹೊಸ ಅಪ್ಡೇಟ್ ಇರುತ್ತೆ. ಆಲ್ರೆಡಿ ಈ ಥರ ವೀಡಿಯೋಸ್ ಮಾರ್ಕೆಟ್ ಇದರಲ್ಲಿ ಸಿಕ್ಕಿರುತ್ತೆ, ಬಟ್ ಇದೆಲ್ಲ ಅಪ್ಡೇಟೇ ಮಾಡಲ್ಲ ಅವ್ರು ಆ್ಯಕ್ಚುಲಾಗಿ. ಸೊ ಡೈಲಿ ಅಪ್ಡೇಟ್ಸ್ಗಳು ಮಾಡ್ತಾ ನಾನು ಸಹಿತ ಇನ್ವಾಲ್ವ್ ಆಗಿರ್ಬೇಕಲ್ಲ ಮಾರ್ಕೆಟಲ್ಲಿ. ಸೊ ನನ್ನ ರಿಕ್ವೈರ್ಮೆಂಟ್ಗೋಸ್ಕರ ಅಪ್ಡೇಟ್ ಮಾಡಲೇಬೇಕು ನಾನು. ಸೊ ಮಾಡ್ತಾ ಇರ್ತೀನಿ. ಮತ್ತೆ ಮತ್ತೆ ನೀವು ನೀವು ಸಹ ದುಡ್ಡು ಮಾಡ್ತಾ ಇರಿ. ನಿಮ್ಮ ಸ್ನೇಹಿತರಿಗೂ ಈ ಚಾನಲ್ನ ಸೇರಿಸಿ, ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಫೇಸ್ಬುಕ್ ಫಾಲೋ ಮಾಡ್ತಾ ಇರಿ. ಸೊ ಸೇಫ್ ಇನ್ವೆಸ್ಟ್ಮೆಂಟು ಇದು, ಸ್ಟೇ ಇನ್ವೆಸ್ಟೆಡ್. ಧನ್ಯವಾದಗಳು, ಮತ್ತೆ ಸಿಗೋಣ.